ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ನಮ್ಮ ಚರಿತ್ರೆಯ ನಾಯಕರಾಗಿರ್ತಕ್ಕಂಥ ಗರಗದ ಬ್ರಹ್ಮರ್ಷಿ ಪರಮಪೂಜ್ಯ ಶ್ರೀ ಮಡಿವಾಳ ಶಿವಯೋಗಿಗಳ ಹತ್ತಿರ ಅವರ ಒಂದು ಸೇವೆಯನ್ನು ಅತಿ ಶ್ರದ್ಧೆಯಿಂದ ವೀರಯ್ಯ ಅಂತಕ್ಕಂಥ ಒಬ್ಬ ಶಿಷ್ಯ ಮಾಡ್ತಿದ್ದ. ಆತನಿಗೆ ಸ್ವಾಮಿಯ ಆಶೀರ್ವಾದವನ್ನು ಪಡೆದ ಇನ್ನೇನು ನಾನು ಲಿಂಗೈಕ್ಯ ಆಗಬೇಕು ಅಂತಕ್ಕಂಥ ಆಸೆ ಹುಟ್ಕೊಂತು. ಆವಾಗ ಆ ವೀರಯ್ಯ ಸ್ವಾಮಿ ಸದ್ಗುರು ಮಡಿವಾಳ ಸ್ವಾಮಿಗಳ ಸನ್ನಿಧಿ ಹತ್ರ ಬಂದು ನಿಂತು ನಮಸ್ಕಾರವನ್ನು ಮಾಡಿ, ಅಪ್ಪಾಜಿ ನನಗೆ ಉಪದೇಶವನ್ನು ಕೊಡು ಅಂತೇಳಿ ಕೇಳಿದ. ಆವಾಗ ಮಡಿವಾಳ ಶಿವಯೋಗಿಗಳು ಆಗ್ಲಪ್ಪ, ಏನು ಅಡ್ಡಿ ಇಲ್ಲ, ಕೊಡುನು ಅಂತೇಳಿ ತಿಳ್ಕೊಂಡ ಸಮಾಧಾನದ ಉತ್ತರವನ್ನು ಹೇಳಿ ಕಳಿಸಿದರು. ಹಿಂಗೆ ಕೆಲವು ಕಾಲ ಗತಿಸಿ ಹೋತು. ಮತ್ತೊಮ್ಮೆ ಆ ವೀರಯ್ಯ ಸದ್ಗುರುವಿನ ಹತ್ರ ಬಂದು, ಅಪ್ಪ ನನಗೆ ಉಪದೇಶ ಕೊಡು ಅಂತೇಳಿ ತಿಳ್ಕೊಂಡ ಮತ್ತೊಮ್ಮೆ ಕೇಳಿದ. ಆವಾಗ ಮಡಿವಾಳ ಶಿವಯೋಗಿಗಳು ಮೊದಲಿನಂಗೆ ಆತ್ಪ ಹಂಗೆ ಮಾಡೋನು ಅಂತೇಳಿ ಉತ್ತರ ಹೇಳಿದರು. ಹಿಂಗೆ ಮತ್ತೆ ಕೆಲವು ಕಾಲ ಗತಿಸ್ತು. ಆವಾಗ ಒಂದಾನೊಂದು ದಿವಸ ಮಡಿವಾಳ ಶಿವಯೋಗಿಗಳು ವಾಸ ಮಾಡ್ತಕ್ಕಂಥ ಒಂದು ಗುರುಮಠದ ಕಸವನ್ನು ಹೊಡಿತಾ ಇದ್ದ. ಇದೇ ವೇಳೆಯೊಳಗೆ ಆ ವೀರಯ್ಯ ಆ ಸದ್ಗುರುನಾಥನನ್ನು ಕುರಿತು ನನಗೆ ಉಪದೇಶವನ್ನು ಕೊಡು ತಂದೆ ಅಂತೇಳಿ ಪುನಃ ಕೇಳಿದ. ಆವಾಗ ಆ ಮಡಿವಾಳ ಶಿವಯೋಗಿಗಳು ಹಾಗೆ ಆಗಲಿ ಬಾ ಅಂತೇಳಿ ತಿಳ್ಕೊಂಡ ಕರೆದ, ಇವತ್ತ ನಿನಗೆ ಉಪದೇಶವನ್ನು ಕೊಟ್ಟ ಬಿಡ್ತೇನೆ ಅಂತೇಳಿ ತಿಳ್ಕೊಂಡ ಅಭಯವನ್ನು ಕೊಟ್ಟರು. ಆವಾಗ ಆ ವೀರಯ್ಯನಿಗೆ ಅತೀವವಾಗಿರ್ತಕ್ಕಂಥ ಸಂತೋಷ ಉಂಟಾತು. ಆ ಒಂದು ಗುರುಮಠದ ಕಸವನ್ನೆಲ್ಲ ಗೂಡಿಸಿ ಒಂದು ಮೂಲೆಯಲ್ಲಿ ಗುಂಪೆ ಹಾಕಿ, ಆಮೇಲೆ ಆ ಕಸದ ಗುಂಪಿಯಲ್ಲಿರ್ತಕ್ಕಂಥ ಆ ಒಂದು ಅರಿವೆಯನ್ನು ತು ಅರಿವೆಯ ತುಂಡನ್ನು ತೆಗೆದುಕೊಂಡ. ಆವಾಗ ಆ ಮಡಿವಾಳ ಶಿವಯೋಗಿಗಳು ಆ ಒಂದು ಅರಿವೆಯ ತುಂಡನ್ನು ತೆಗೆದುಕೊಂಡ ಅದರೊಳಗೆ ಒಂದು ಇದ್ದಲಿಯ ತುಂಡನ್ನು ಮತ್ತು ಒಂದು ಸತ್ತ ಇರುವೆಯನ್ನು ಆ ಅರಿವೆಯಲ್ಲಿರಿಸಿ ಚೆನ್ನಾಗಿ ಗಂಟನ್ನು ಕಟ್ಟಿದರು. ಆ ಗಂಟನ್ನು ಆ ವೀರಯ್ಯನ ಕೈಯಲ್ಲಿ ಕೊಟ್ಟು, ತೆಗೆದುಕೋ ನಿನ್ನ ಉಪದೇಶವನ್ನು ಅಂತೇಳಿ ತಿಳ್ಕೊಂಡು ಹೇಳಿ ಆ ವೀರಯ್ಯನ ಕೈಯೊಳಗೆ ಆ ಒಂದು ಅರಿವೆಯ ಗಂಟನ್ನು ಕೊಟ್ಟರು. ಆವಾಗ ಆ ವೀರಯ್ಯನು ಭಕ್ತಿಯಿಂದ ಸ್ವಾಮಿಯು ತನಗಿತ್ತ ಉಪದೇಶದ ಗಂಟನ್ನು ತೆಗೆದುಕೊಂಡ ಸ್ವಾಮಿಗಳಿಗೆ ನಮಸ್ಕರಿಸಿ ಆ ಮಠವನ್ನು ಬಿಟ್ಟ ಹೊರಟ ಬಿಟ್ಟ. ತುಸು ದೂರ ಹೋಗಿ ಆ ಗಂಟನ್ನು ಬಿಚ್ಚಿ ನೋಡ್ತಾನ. ಅದರೊಳಗೆ ಏನಿತ್ತು ಅಂತಂದ್ರೆ ಒಂದು ಇದ್ದಲಿಯ ತುಂಡು, ಒಂದು ಸತ್ ಇರುವಿ. ನೋಡಿದಾಗ ಇದೇನು, ಇದನ್ನೇನು ಮಾಡಬೇಕು, ನಾನು ಏನು ಕೇಳಿದ್ರೇನು, ಸ್ವಾಮಿಗಳು ಸ್ವಾಮಿಗಳು ನನಗೆ ದಯಪಾಲಿಸಿದ್ದೇನು ಅಂತೇಳಿ ತಿಳ್ಕೊಂಡ ವಿಚಾರ ಮಾಡ್ತಾನೆ. ನಾನು ಮಡಿವಾಳ ಅಜ್ಜನ ಹತ್ರ ಉಪದೇಶ ಮಾಡ್ರಿ ಅಂತ ಕೇಳಿದ್ರೆ ಸ್ವಾಮಿಗಳು ನನಗೆ ಇದನ್ನು ಇದ್ದಲಿ ಸತ್ ಇರುವಿ ಈ ಅರಿವಿ ಗಂಟು ಕಟ್ಟಿ ಕೊಟ್ಟಾರಲ್ಲ, ಇದರ ಗೂಢಾರ್ಥ ಏನಿರಬಹುದು, ಇದರೊಳಗೆ ಏನೋ ಅರ್ಥ ಇರಬೇಕು ಅಂತೇಳಿ ತಿಳ್ಕೊಂಡ ಬಲ್ಲವರ ಹತ್ತಿರ ಹೋಗಿ ಇದರ ಅರ್ಥವನ್ನು ತಿಳಿಯೋಣ ತಿಳ್ಕೊಳ್ಳೋಣ ಅಂತೇಳಿ ತಿಳ್ಕೊಂಡ ಹೀಗೆ ಯೋಚನೆ ಮಾಡ್ತಾ ಊರೂರು ಅಲಿತಾ ಬಲ್ಲವರನ್ನು ಶೋಧಿಸುತ್ತಾ ಬಹಳ ದಿನ ಒಳಗೆ ತಿರುಗಾಡಿದ. ಅಷ್ಟೇ ಅಲ್ಲ, ಭಾರತದ ತುಂಬೆಲ್ಲ ಸಂಚರಿಸಿ ಎಲ್ಲಿ ಸುಜ್ಞಾನಿಗಳದಾರಲ್ಲ ಅವ್ರ ಹತ್ತಿರ ಎಲ್ಲ ಹೋಗಿ ಆ ಒಂದು ಅರಿವೆ ಗಂಟನ್ನು ತೋರಿಸಿ ಇದರ ಅರ್ಥವೇನು ನನಗಾಗಿಲ್ಲ ತಿಳಿಸ್ರಿ ಅಂತೇಳಿ ತಿಳ್ಕೊಂಡು ಕೇಳಿದಾಗ ಯಾರಿಗೂ ಅದರ ಒಂದು ಅರ್ಥ ಆಗುವುದಿಲ್ಲ. ಆವಾಗ ಖಿನ್ನ ಮನಸ್ಕನಾಗಿ ಪುನಃ ಗರಗ ಗ್ರಾಮಕ್ಕೆ ಬಂದ ಆ ಮಡಿವಾಳಜ್ಜನಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಅಪ್ಪಾಜಿ, ನೀನು ನನಗೆ ದಯಪಾಲಿಸಿದಂಥ ಈ ಉಪದೇಶದ ಅರ್ಥವನ್ನು ನನಗೆ ಯಾರೋ ತಿಳಿಸ್ಲಿಲ್ಪ, ನನಗಂತೂ ಮೊದಲ ತಿಳಿಲಿಲ್ಲ, ಅದಕ್ಕೆ ದಯವಿಟ್ಟು ನೀನೇ ಇದರ ಅರ್ಥವನ್ನು ಹೇಳಬೇಕು ಅಂತೇಳಿ ಅಂಗಲಾಚಿ ಬೇಡಿಕೊಂಡಾಗ ಆ ಮಡಿವಾಳ ಶಿವಯೋಗಿಗಳು ಆ ವೀರಯ್ಯನ ಸಮ್ಮುಖದಲ್ಲಿಯೇ ತಾವು ಕೊಟ್ಟಂಥ ಗಂಟನ್ನು ಬಿಚ್ಚಿದರು. ಬಿಚ್ಚಿ ಅದರೊಳಗಿನ ವಸ್ತುಗಳನ್ನು ಅವರು ತೋರಿಸ್ತಾರೆ.
ಮೊದಲನೆಯದ್ದು ಅರಿವೆ. ಆವಾಗ ಮಡಿವಾಳಜ್ಜ ಆ ವೀರಯ್ಯನ ಪ್ರಶ್ನೆ ಮಾಡ್ತಾರೆ, ವೀರಯ್ಯ ಇದು ಏನು ಅಂತ ಕೇಳಿದಾಗ ಇದು ಅರಿವೆ, ಇದು ಅರಿವೆ ಅಂತೇಳಿ ಪುನಃ ಪುನಃ ಹೇಳ್ತಾನೆ. ಮುಂದೆ ಎರಡನೇದ್ದು ಕೈಯಲ್ಲಿ ಇದ್ದಲಿಯನ್ನು ತೆಗೆದುಕೊಂಡ ವೀರಯ್ಯ ಇದು ಏನು ಅಂತ ಕೇಳಿದಾಗ ಇದ್ದಲಿ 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 ಅಂತೇಳಿ ಆ ವೀರಯ್ಯ ಪುನಃ ಪುನಃ ಉಚ್ಚಾರ ಮಾಡ್ತಾನೆ. ಆ ಮುಂದೆ ಮೂರನೇದಾಗಿ ಆ ಸತ್ತ ಇರುವೆಯನ್ನು ತೋರಿಸಿ ವೀರಯ್ಯ ಇದು ಏನು ಅಂತ ಕೇಳಿದಾಗ ಗುರುವೇ ಅದು ಇರುವೆ ಇರುವೆ ಅಲ್ಲೇನು ಅಂತೇಳಿ ತಿಳ್ಕೊಂಡ ಪುನಃ ಪುನಃ ಹೇಳಿದಾಗ ಆವಾಗ ಮಡಿವಾಳಜ್ಜ ಹೇಳ್ತಾನ, ಈಗ ತಿಳಿತೇನಪ್ಪ ವೀರಯ್ಯ ಇದರ ಅರ್ಥ. ಇದರ ಅರ್ಥ ಏನು ಅಂತಂದ್ರೆ ಅರಿವು ಇದ್ದಲ್ಲಿ ಇರುವೆ. ಆವಾಗ ಮಡಿವಾಳಜ್ಜ ಅವನ ಬಾಯಿಯಿಂದ ಮತ್ತೊಮ್ಮೆ ಹೇಳಿಸ್ತಾನ, ಏನು ಅಂತಂದ್ರೆ ಅರಿವು ಇದ್ದಲ್ಲಿ ಇರುವೆ ಅಂತಕ್ಕಂಥ ಒಂದು ಉಪದೇಶವನ್ನು ಆ ಮಡಿವಾಳಜ್ಜ ನೀಡಿದಾಗ ಕೂಡಲೇ ಆ ವೀರಯ್ಯನಿಗೆ ಅರಿವು ಹುಟ್ಟಿ ಜ್ಞಾನೋದಯ ಆತು. ಆ ಒಂದು ಘಟನೆ ನಡೆದ ಮೇಲೆ ಆ ಮಡಿವಾಳಜ್ಜನ ಸನ್ನಿಧಿಯನ್ನು ಬಿಟ್ಟ ಎಂದೂ ಎಲ್ಲಿಯೂ ಆತ ಕದಲಲಿಲ್ಲ. ಹಿಂಗೆ ಶ್ರೀ ಮಡಿವಾಳೇಶನ ಕರ್ತೃಗದ್ದಿಗೆಯ ಪಶ್ಚಿಮ ದಿಕ್ಕಿನೊಳಗೆ ಈಗಲೂ ಒಂದು ತೆಂಗಿನ ಮರ ಐತಿ. ಅದರ ಕೆಳಗಿನದೇ ಆ ವೀರಯ್ಯ ಸ್ವಾಮಿಯ ಸಮಾಧಿ ಇದ್ದಂಥ ಸ್ಥಳ. ಆದ್ರೆ ಇಲ್ಲಿ ವಿಶೇಷವಾಗಿ ನಾವು ಏನು ನೆನಪಿನಲ್ಲಿ ಇಟ್ಕೋಬೇಕು ಅಂತಂದ್ರೆ ಶ್ರೀ ಮಡಿವಾಳಜ್ಜನವರು ಆ ವೀರಯ್ಯನ ಹೊರತು ಯಾರಿಗೂ ಉಪದೇಶವನ್ನು ಕೊಟ್ಟಿಲ್ಲ. ಅಂದಮ್ಯಾಲ ಅದು ಎಂಥ ಉಪದೇಶ? ಅರಿವು ಇದ್ದಲ್ಲಿ ಇರುವೆ. ನೋಡ್ರಿ, ಮಹಾತ್ಮರು ಶಿಷ್ಯರಿಗೆ ಯಾವ ರೀತಿಯಿಂದ ಕಲ್ಯಾಣ ಮಾಡ್ತಾರೋ ಹೇಳಕ್ಕೆ ಬರೋದಿಲ್ಲ. ಹಂಗೆ ಆ ಒಂದು ವೀರಯ್ಯ ನಿಷ್ಠಾವಂತ ಶಿಷ್ಯ ಆಗಿದ್ದರಿಂದ ಸದ್ಗತಿಯನ್ನು ಹೊಂದಿದ ಅಂತೇಳಿ ತಿಳ್ಕೊಂಡ ನಾವಿಲ್ಲಿ ತಿಳ್ಕೊಬೇಕಾಕತಿ. ಹಂಗೆ ನಾವು ಯಾವುದೇ ಗುರುವಿಗೆ ಯಾವುದೇ ಗುರು ಸನ್ನಿಧಿಗೆ ನಡ್ಕೊಂಡ್ರೂ ಸಹ ಶ್ರದ್ಧೆಯಿಂದ ಭಕ್ತಿಯಿಂದ ನಿಷ್ಠೆಯಿಂದ ನಡ್ಕೊಂಡಿದ್ದಾದ್ರೆ ಆ ಸದ್ಗುರು ಎಲ್ಲೇ ಇದ್ದರೂ ಬಂದ ನಮಗೆ ಆಶೀರ್ವಾದ ಮಾಡ್ತಾನು ಅಂತೇಳಿ ತಿಳ್ಕೊಂಡು ಹೇಳುವಲ್ಲಿಗೆ ಇವತ್ತಿನ ಈ ಒಂದು ಚರಿತ್ರೆಯ ಭಾಗವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ಯ ಜೀವನ ಶಿವಯೋಗಿ ಮಹಾರಾಜ್ ಕಿ ಜೈ. ಶ್ರೀ ಮಡಿವಾಳೇಶ್ವರ ಮಹಾರಾಜ್ ಕಿ ಜೈ.